ನಗರದ ಮೈಸೂರು ಮಠದಲ್ಲಿ ಮಾಜಿ ಸಂಸದ ಆರ್ ಎಸ್ ಪಾಟೀಲ್ ಅವರ ತೊಂಬತ್ತೆರಡನೇ ಹುಟ್ಟುಹಬ್ಬವನ್ನು ಶುಕ್ರವಾರ ಅತ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಸಂಸದರಾಗಿ ಕಾರ್ಯನಿರ್ವಹಿಸಿದ ಅವರು ಕ್ಷೇತ್ರದ ಜನತೆಯ ಸಮಸ್ಯೆಗಳನ್ನು ಆಲಿಸಿ ಅವರ ಪರಿಹಾರ ನೀಡುತ್ತಾ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಇನ್ನು ರೋಣ ಮತಕ್ಷೇತ್ರದ ಶಾಸಕ ಜಿಎಸ್ ಪಾಟೀಲ್ ಮಾತನಾಡಿ,
ಈಗಾಗಲೇ ಸನ್ಮಾನ್ಯ ಪೂಜ್ಯರಾದಂಥ ತಕ್ಕೇದ್ ಬಾಬಾ ಅವರು ಕೆಲವು ವಿಚಾರಗಳನ್ನು ನಮ್ಮೆಲ್ಲರ ಮುಂದೆ ಪ್ರಸ್ತಾಪ ಮಾಡಿದರು. ಅವನ್ನೆಲ್ಲ ನಾ ಯಾವಾಗಲೂ ಹೇಳ್ತೀನಿ, ಅವೆಲ್ಲ ಸಂಸ್ಕಾರ ನಮ್ಮ ತಾಯಿ ಕೊಟ್ಟಿದ್ದು ಮತ್ತು ನಮ್ಮ ಹಿರಿಯ ಸೋದರಾಗಿ, ಯಾಕಂದ್ರೆ ನಾವು ತಂದೆಯನ್ನು ಬೇಗ ಕಳ್ಕೊಂಡ್ವಿ. ಹಿರಿಯ ಸೋದರ ಅಂತ ಸನ್ಮಾನ್ಯ ಆರ್ ಎಸ್ ಪಾಟೀಲ್ರು ನಮ್ಮ ತಂದೆಯ ಸ್ಥಾನದಲ್ಲಿ ನಿಂತುಕೊಂಡು ಇವತ್ತಿನವರೆಗೂ ನಮ್ಮ ಮನೆತನವನ್ನು ನಮ್ಮನ್ನೆಲ್ಲ ಒಂದು ಮುಷ್ಟಿಯಲ್ಲಿಟ್ಟುಕೊಂಡು ಇವತ್ತು ಅವರು ನಡೆಸ್ಕೊಂಡು ಬಂದಿದ್ದಾರೆ. ನಾವೆಲ್ಲ ಅವ್ರನ್ನ ಗುಣಗಾನ ಮಾಡ್ತೀವಿ. ಸ್ವಾಭಾವಿಕ ಯಾವುದೇ ವ್ಯಕ್ತಿನಾಗಲಿ ಮನುಷ್ಯನಾಗಲಿ ಅವರು ಏನೇ ಅವ್ರಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮ ಇದ್ದಾಗ ಸ್ವಾಭಾವಿಕ ನಾವು ಅವ್ರಿಗೆ ನಾಲ್ಕು ಅವ್ರ ಬಗ್ಗೆ ಒಳ್ಳೆ ಮಾತನಾಡುವಂಥ ಒಂದು ಪರಂಪರೆ ಇದೆ. ಆದರೆ ಇವತ್ತು ನಾವು ಕಂಡಂಥ ನಮ್ಮ ಹಿರಿಯ ಸೋದರ ಬಹಳಷ್ಟು ಇನ್ನೂ ಅವ್ರ ಕಡೆ ಅವರು ನಡೆ, ಅವರು ಏನು ಇಲ್ಲಿವರೆಗೆ ತಮ್ಮ ಜೀವನವನ್ನು ಸಾಗಿಸಿದ್ದಾರೆ, ಇನ್ನೇನು ನಾವು ತಿಳ್ಕೊಳೋದು ಭಾಳ ಇದೆ ಅನ್ನೋ ಮಾತು ನಾವು ಇಲ್ಲೇ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಅವರು ಏನು ಸಣ್ಣ ವಯಸ್ಸಿನಲ್ಲೇ ಈ ಸಾಮಾಜಿಕ ಸೇವೆಯಲ್ಲಿ ಬಂದಂಥವ್ರು. ಅವ್ರು ಪಂಚಾಯತಿಲಿಂದ ಹಿಡ್ಕೊಂಡು, ಮುನ್ಸಿಪಾಲ್ಟಿಲಿಂದ ಹಿಡ್ಕೊಂಡು, ಎ ಪಿ ಎಮ್ ಸಿಲಿಂದ ಹಿಡ್ಕೊಂಡು ಮುಂದೆ ಸಂಸತ್ ಸದಸ್ಯರಾಗಿ ಇವತ್ತು ಅವರು ಸೇವೆ ಮಾಡಿದಂಥವ್ರು. ನಮ್ಮ ಮತ್ತು ಸಮಾಜ ಇವತ್ತು ಮತ್ತೆ ಏನಾದರೂ ಇವತ್ತು ನಮ್ಮ ಮನೆತನಕ್ಕೆ ಹೆಚ್ಚು ಗೌರವ ಕೇವಲ ಇಲ್ಲಿ ರೋಣ ನಮ್ಮ ಮತಕ್ಷೇತ್ರದಲ್ಲ, ಇಡೀ ಅದರಲ್ಲಿ ವಿಶೇಷವಾಗಿ ಬಾಗಲಕೋಟೆ ಮತಕ್ಷೇತ್ರ ಆಗಲಿ ಮತ್ತು ವಿಶೇಷ ಎಲ್ಲ ಕಡೆ ನಮ್ಮ ಮನೆತನದ ಗೌರವ ಹೆಚ್ಚಾಗಬೇಕಾದ್ರೆ ಅವರೇ ಕಾರಣಕರ್ತರನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲ ಬಹಳ ಪ್ರೀತಿ ವಿಶ್ವಾಸದಿಂದ ಒಬ್ಬ ಹಿರಿಯ ಜೀವಿಯನ್ನ ಅವ್ರಿಗೆ ಇನ್ನೂ ಅವರಿಗೆ ಆಯುಷ್ಯ ವೃದ್ಧಿ ಆಗಲಿ, ಇನ್ನೂ ಅವರು ನಮ್ಮೆಲ್ಲರಿಗೆ ಗಟ್ಟಿಯಾಗಿದ್ದು ಮಾರ್ಗದರ್ಶನ ಮಾಡಲಿ ಅನ್ನೋ ವಿಚಾರದಲ್ಲಿ ತಾವೆಲ್ಲ ಬಹಳ ಪ್ರೀತಿ ವಿಶ್ವಾಸದಿಂದ ಅವರಿಗೆ ಶುಭ ಹಾರೈಸಲಿಕ್ಕೆ ಈ ಕಾರ್ಯಕ್ರಮ ಮಾಡಿದ್ದೀರಿ. ಮತ್ತು ವಿಶೇಷವಾಗಿ ನಾವು ನೋಡೀವಿ ಇತ್ತೀಚಿನ ದಿನಮಾನಗಳಲ್ಲಿ ರೋಣದಾಗ ಅವ್ರಿಗೆ ಮನಸ್ಸು ಹೆಂಗಿಲ್ಲ, ಸೀದಾ ಗಜೇಂದ್ರಗಡಕ್ಕೆ ಬರ್ತಾರ ಅವರು. ಅಲ್ಲಿ ಆಗು ಹೋಗು ಏನು ಇತ್ತೀಚೆಗೆ ಅಂಕಾರ ಅವನೇನು ಕೇಳೋದಿಲ್ಲ ಅವರು. ಇಲ್ಲಿ ಏನೇನು ಮಾಡ್ಯಾರನ್ನ ಅವ್ರ ಸ್ನೇಹಿತರು ಯಾರೂ ಗೊತ್ತಿಲ್ಲ ನಮಗೆ. ಆದರೆ ಇವತ್ತು ಅಂತ ಎಲ್ಲ ಸ್ನೇಹಿತರು, ಅದರಲ್ಲಿ ವಿಶೇಷವಾಗಿ ಚಮ್ಮಣ್ಣನ ಮೇಲೆ ಭಾಳ ಪ್ರೀತಿ ಅವರು, ಜವಳಿಯವರು, ಇವರೆಲ್ಲ ಚಲೋ ಕಾಲದಾಗ ಮತ್ತು ಕಷ್ಟ ಕಾಲದಾಗ ಎಲ್ಲರೂ ಇದ್ದವರು ಅವರು. ಅಂಥವ್ರೆಲ್ಲರೂ ಭಾಳ ಪ್ರೀತಿಯಿಂದ ಅವ್ರಿಗೆ, ಯಾಕಂದ್ರೆ ಗಜೇಂದ್ರಗಡದಲ್ಲಿ ಇಂಥ ಒಂದು ಕಾರ್ಯಕ್ರಮ ಪೂಜ್ಯರ ಸನ್ನಿಧಾನದಲ್ಲಿ ನಡೆಯುವುದು ಅಷ್ಟು ಸುಲಭ ಅಲ್ಲ. ಆದರೆ ಅವರೆಲ್ಲರ ಮನವನ್ನು ಗೆದ್ದು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಲಿಕ್ಕೆ ಎಲ್ಲರೂ ಅದಾರ. ಮತ್ತೊಂದು ನಾಲ್ಕೈದು ಹೆಸರು ಹೇಳಿದ್ವಿ ಅಂದ್ರೆ ಅವರ ಮಾಡ್ಯಾರ ಅಂತೇಳಿ ಅನ್ಬೇಡ್ರಿ, ಎಲ್ಲರೂ ಅದಾರ. ಎಲ್ಲರೂ ಕೂಡ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ಇದು ಯಶಸ್ವಿ ಆಗೈತೆ ಅಂತ ಹೇಳಿ ಹೇಳಿ ನಿಮ್ಮೆಲ್ಲರ ಶುಭ ಹಾರೈಕೆ ಸನ್ಮಾನ್ಯ ಆರ್ ಎಸ್ ಪಾಟೀಲ್ ಮೇಲೆ ಇರಲಿ. ಅವರು ಇನ್ನೂ ಶತಾಯುಷಿಗಳಾಗಿ ಬಾಳಲಿ ಅಂತೇಳಿ ನಾನು ಕೂಡ ಪೂಜ್ಯರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತೇಳಿ ಅವರ ಪಾದಗಳಿಗೆ ಕೇಳಿಕೊಂಡು.
ಕಾಂಗ್ರೆಸ್ ಮುಖಂಡ ಎಚ್ ಎಸ್ ಸೋಂಪುರ್ ಮಾತನಾಡಿ,
ರುದ್ರಗೌಡ ಸಂಗನಗೌಡರು ಪಾಟೀಲ್ರ ಬಗ್ಗೆ ಯಾರಿಗೆ ಪ್ರತ್ಯೇಕವಾಗಿ ಹೇಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸನ್ಮಾನ್ಯ ಶ್ರೀ ಆರ್ ಎಸ್ ಪಾಟೀಲ್ರವರು ರಾಜಕಾರಣದಲ್ಲಿ ಬಹಳಷ್ಟು ಈ ಭಾಗದಲ್ಲಿ ಹೆಸರು ತಂದು ಕೊಟ್ಟಂತವರು. ನಮ್ಮ ಗದಗ ಜಿಲ್ಲೆ ನೂತನವಾಗಿ ಆಯ್ಕೆ ಆದಾಗ ಕಾಂಗ್ರೆಸ್ ಪಕ್ಷದ ಗದಗ ಜಿಲ್ಲೆಯ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವರು. ಅವರು ರಾಜಕಾರಣದಲ್ಲಿ ಯಾರನ್ನೂ ಎದುರು ಕಟ್ಕೊಂಡಂತವರಲ್ಲ, ಯಾರ ವೈರತ್ವ ಮಾಡಿದಂಥವರಲ್ಲ, ಎಲ್ಲರಿಗೂ ಕೂಡ ಪ್ರೀತಿ ಅಕ್ಕರೆ ಮಮತೆಯನ್ನು ಕೊಟ್ಟಂತವ್ರು. ಆರ್ ಎಸ್ ಪಾಟೀಲ್ ಸಾಹೇಬ್ರಂದ್ರ ನಮ್ಮ ಬೀಗರು ಬಿದ್ರು ಬಾಗಲಕೋಟೆಯಲ್ಲಿ ಬಹಳ ಯಾವುದೇ ಕುಗ್ರಾಮ ಹಳ್ಳಿಗೆ ಹೋದ್ರು ಕೂಡ ಆವತ್ತವರು ಸಂಸದರಿದ್ದಾಗ ಯಾವ ಗೌರವ ಕೊಡ್ತಿದ್ರು ಅದೇ ಗೌರವ ಈಗೂ ಅವರಿಗೆ ಆ ಭಾಗದಲ್ಲಿ ಕೊಡ್ತಾರ. ಸನ್ಮಾನ್ಯ ಆರ್ ಎಸ್ ಪಾಟೀಲ್ರು, ಈ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಗುರುಪಾದ ಗೌಡರು, ಸಂಗನಗೌಡರು ಪಾಟೀಲ್ರು ಸ್ನೇಹಿತ ಬಳಗದಲ್ಲಿ ಮಾತಾಡುವಾಗ ಹೇಳ್ತಾರ,
ಹನುಮಂತಪ್ಪ ವಾಲಿ ಸಾಕಿನ ಬೀಳಗಿ.
ಏನು
ಹನುಮಂತಪ್ಪ ವಾಲಿ ಸಾಕಿನ ಬೀಳಗಿ.
ಹನುಮಂತಪ್ಪ ವಾಲಿ ಸಾಕಿನ ಬೀಳಗಿ ಇವರಿಗೂ ಕೂಡ ಹಾರ್ದಿಕವಾದಂತ ಸ್ವಾಗತವನ್ನ ಕೋರ್ತೇನೆ. ಸನ್ಮಾನ್ಯ ನಮ್ಮ ಶಾಸಕರು ಆತ್ಮೀಯ ವಲಯದಲ್ಲಿ ಮಾತಾಡುವಾಗ ಹೇಳ್ತಿರ್ತಾರ, ರುದ್ರಗೌಡ ಸಂಗನಗೌಡ ಪಾಟೀಲ್ರು ಕೇವಲ ನಮ್ಮ ಸಹೋದರರಲ್ಲ, ನಮ್ಮ ಕುಟುಂಬದ ತಂದೆ ಜಾಗದಲ್ಲಿ ನಿಂತು ನಮಗೆಲ್ಲ ಶಿಕ್ಷಣ ಕೊಟ್ಟು ಇವತ್ತೇನಾದ್ರೂ ಒಂದು ರಾಜಕೀಯ ಶಕ್ತಿ ನಮ್ಮ ಮನೆತನಕ್ಕೆ ಬಂದಿದ್ರ ಅದು ರುದ್ರಗೌಡರವರ ಕೊಡುಗೆ ಅಂತಕ್ಕಂಥ ಮಾತನ್ನ ಬಹಳ ಹಲವಾರು ಸಂದರ್ಭದಲ್ಲಿ ನಮ್ಮ ಎಲ್ಲರ ಜೊತೆ ಅವರು ಹಂಚಿಕೊಂತಾರೆ. ಆ ಕಾರಣಕ್ಕೆ ಸನ್ಮಾನ್ಯ ಶ್ರೀ ರುದ್ರಗೌಡ ಸಂಗನಗೌಡ ಪಾಟೀಲ್ರ ಬಗ್ಗೆ ನಮ್ಮ ಕ್ಷೇತ್ರದ ಕೊನೆಯ ಹಳ್ಳಿದು, ಕೊನೆ ಭಾಗ ಗಜೇಂದ್ರಗಡ, ಬಾಗಲಕೋಟೆ ಕ್ಷೇತ್ರಕ್ಕೂ ಕೊನೆಯ ಹಳ್ಳಿ. ಇಲ್ಲಿ ಅವರ ಶಿಷ್ಯರಿಂದ ಅಭಿಮಾನಿಗಳು, ಹಿತೈಷಿಗಳು ಸರಳವಾಗಿ, ಚಿಕ್ಕದಾಗಿ, ಚೊಕ್ಕದಾಗಿ ಅವರ ಜನ್ಮದಿನವನ್ನ ಸರಳವಾಗಿ ಆಚರಣೆ ಮಾಡಕತ್ತಾರ ಈ ಮೈಸೂರು ಮಠದಲ್ಲಿ ಅಂದ್ರ ಅದಕ್ಕೆ ಕಾರಣ ಸನ್ಮಾನ್ಯ ಶ್ರೀ ಆರ್ ಎಸ್ ಪಾಟೀಲ್ ಅವರ ಬಗ್ಗೆ ಇದ್ದಂತ ಗೌರವ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ವಿಜಯ ಮಹಂತ ಮಹಾಸ್ವಾಮಿಗಳು ಹಾಗೂ ನಿಜಾಮುದ್ದೀನ್ ಶಾ ಅಶ್ರಫಿ ಟೆಕ್ಕೆದ ಭಾವನವರು ವಹಿಸಿದ್ದರು.
ಆರ್ ಎಸ್ ಪಾಟೀಲ್ ಅವರು ನೋಡಿ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ತೊಂಬತ್ತೆರಡರ ಪ್ರಾಯದಲ್ಲೂ ಕೂಡ ಬಹಳ ಹುಮ್ಮಸ್ಸಿನಿಂದ ಕಾಣ್ತಾರೆ ಅವರು. ಹಾಗಾಗಿ ಇವತ್ತಿನ ದಿವಸ ಬಹಳ ಒಳ್ಳೆಯ ರೀತಿ ಒಳಗ ಅವರ ಆರೋಗ್ಯವನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಯಾಕಂದ್ರ ಅವರ ಹಿರಿಯರ ಮಾರ್ಗದರ್ಶನ ಅಂತಕ್ಕಂಥದ್ದು. ತಾಯಿ ಬಸಮ್ಮ, ತಂದೆ ಸಂಗನಗೌಡ ಪಾಟೀಲ್ ಅವರ ಹಿರಿಯ ಸುಪುತ್ರರಾಗಿ ಜನಿಸಿದಂಥ ಇವರು ನಮ್ಮ ಭಾರತದ ಇನ್ನೂ ಇವತ್ತಿನ ದಿವಸ ಒಂದೂರ ಮೂವತ್ತು, ಮೂವತ್ತೈದು, ನಲವತ್ತು ಕೋಟಿ ಜನಸಂಖ್ಯೆ ಇದೆ. ಆದರೆ ನನಗನ್ಸಿದ ಮಟ್ಟಿಗೆ ನಮ್ಮ ಆರ್ ಎಸ್ ಪಾಟೀಲ್ರು ಈ ಒಂದು ರಾಜಕೀಯದೊಳಗೆ ಪ್ರವೇಶ ಮಾಡಿದ್ದು ನಮ್ಮಿನ್ನೂ ಭಾರತದ ಜನಸಂಖ್ಯೆ ಐವತ್ತು ಅರವತ್ತು ಕೋಟಿ ಇತ್ತೇನೋ ಅಂತ ಅನಿಸ್ತದೆ. ಅಂಥ ಸಂದರ್ಭದೊಳಗ ಇವರು ರಾಜಕೀಯಕ್ಕೆ ಬಂದರು. ತದನಂತರ ಪಟ್ಟಣ ಪಂಚಾಯತಿಗೆ ಆಯ್ಕೆ ಆದರು, ತದನಂತರ ಅಧ್ಯಕ್ಷರಾದರು. ಇದೇ ರೀತಿ ತಮ್ಮೆಲ್ಲ ಸಾಮಾಜಿಕ ಕಾರ್ಯವನ್ನು ಮಾಡ್ಕೊಂತ ಜನರ ಹತ್ತಿರವಾದರು. ಯಾಕಂದ್ರೆ ಇವತ್ತಿನ ದಿವಸ ಜನನಾಯಕರಾದವರು ಜನರ ಹತ್ತಿರ ಇರಬೇಕು, ಜನರನ್ನ ಬಿಟ್ಟು ಮತ್ತೆ ಎತ್ತರಕ್ಕೂ ಕೂಡುವಂಥದ್ದಲ್ಲ. ಅಂಥ ನಾಯಕರಾದ್ರೆ ಇದ್ರೆ ನಮ್ಮ ಆರ್ ಎಸ್ ಪಾಟೀಲ್ ಅವರು ಅಂತಕ್ಕಂಥದ್ದು. ಹಾಗಾಗಿ ಇವತ್ತಿನ ದಿವಸ ಎಲ್ಲ ನಮ್ಮ ಪಾಟೀಲ್ ಮನೆತನದವರು ಇವತ್ತೆಲ್ಲ ಇಲ್ಲಿ ಸೇರಿದ್ದಾರೆ. ಅವರ ಮನಸ್ಥಿತಿಯನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಯಾಕಂದ್ರ ಇವತ್ತಿನ ಒಂದಿಷ್ಟು ರಾಜಕೀಯ ಜನರಿಗೆ ಯಾವ ಸ್ಥಾನ ಎಂಥದ್ದು, ಗುರುವಿನ ಸ್ಥಾನ ಎಂಥದ್ದು, ಯಾರಿಗೆ ಹೆಂಗ ರೀತಿ ನಾವು ಮರ್ಯಾದೆಯನ್ನ ಕೊಡಬೇಕು, ಯಾರ ಜೊತೆ ಹೇಗೆ ನಾವು ನಡತೆಯನ್ನ ಸಾರ್ಬೇಕಂತಕ್ಕಂಥದ್ದು ಗೊತ್ತಿಲ್ಲ. ಆದ್ರೆ ನಮ್ಮ ಪಾಟೀಲ್ ಮನೆತನದವರಿಗೆ ಯಾವ ಗುರುವಿಗೆ ಯಾವ ಸ್ಥಾನ ಇದೆ, ಯಾವ ಗುರುವಿಗೆ ಯಾವ ರೀತಿ ಒಳಗೆ ನಾವು ನಡೆದುಕೊಳ್ಬೇಕು, ಜನರಿಗೆ ಯಾವ ರೀತಿ ಒಳಗೆ ನಾವು ನಡೆದುಕೊಳ್ಬೇಕಂತಕ್ಕಂಥದ್ದು ಯಾರ್ಯಾರು ಗೊತ್ತಿದೆ ನಮ್ಮ ಪಾಟೀಲ್ ಮನೆತನದವ್ರಿಗೆ ಅಂತಕ್ಕಂಥದ್ದು. ನಾನು ಮೊನ್ನೆ ಒಂದು ಸಾರಿ ನಮ್ಮ ಜಿ ಎಸ್ ಪಾಟೀಲ್ ಅವ್ರ ಮನೆಗೆ ಹೋಗಿದ್ದೆ. ಮನೆಗೆ ಹೋದಾಗ ಹೋದ ತಕ್ಷಣ ಅವರು ಪಾಪ ನನ್ನ ನೋಡಿ ಎದ್ದು ನಿಂತರು, ನಮಸ್ಕರಿಸಿದ್ರು, ಕರೆದ್ರು, ಕೂಡಿಸಿದ್ರು, ಕೂಡಿಸಿ ಮಾತನಾಡಿಸಿದ್ರು. ಎಲ್ಲ ನಾವು ಸಮಾಲೋಚನೆ ನಡೆಸಿದ್ವಿ. ತದನಂತರ ಅವರು ಬಹಳ ದಿವಸಕ್ಕೆ ಬಂದಿರೋ ಬಾಬಾ ಒಂದಿಷ್ಟು ಹಾಲು ಕುಡ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಹಾಲು ಕುಡ್ಕೊಂಡು ಹೋಗ್ರಿ ಅಂದ್ರೆ ಯಾರೋ ಮನುಷ್ಯನನ್ನ ಕರೆದು ಒಂದಷ್ಟು ಹಾಲು ತೊಂಬ ಅಪ್ಪ ಹೇಳಿಲ್ಲ ಅವರು. ತಾವೇ ಸ್ವತಃ ಎದ್ದು ಹೋದ್ರವ್ರು ಅಲ್ಲಿಂದ, ತಾವೇ ಸ್ವತಃ ಎದ್ದೋಗಿ ಹಾಲು ಮಾಡಿಸ್ಕೊಳ್ಳಿಕ್ ಹೇಳಿದ್ರು. ಹ ಅಂತ ವ್ಯಕ್ತಿ ಯಾರಾದ್ರೂ ಇದ್ರೆ ನಮ್ಮ ಜಿ ಎಸ್ ಪಾಟೀಲ್ ಅವರು. ಇವತ್ತಿನ ದಿವಸ ಸಣ್ಣ ಪುಟ್ಟ ಯುವಕರು ಕೂಡ ಹೇಳ್ತಾರೆ, ಮತ್ತೊಬ್ಬರ ಕೈಯಿಂದ ಕೆಲಸ ಮಾಡಿಸ್ತಾರೆ. ಆದ್ರೆ ನಮ್ಮ ಜಿ ಎಸ್ ಪಾಟೀಲ್ ಅವರು ಆ ರೀತಿ ಅಲ್ಲ, ತಾವೇ ಖುದ್ದಾಗಿ ಹೋಗಿ ಹೇಳಿ ಒಂದು ಕಪ್ ಹಾಲನ್ನು ತಂದು ಕೊಟ್ಟರು ಅವರು. ಅಂತ ವ್ಯಕ್ತಿ ಯಾರಾದ್ರೂ ಇದ್ರ ನಮ್ಮ ಗೌಡರ ಮಂತನ ಒಳಗೆ ಸಿಗ್ತದೆ. ಹಾಗಾಗಿ ಇವತ್ತಿನ ದಿವಸ ಅವರ ಆರೋಗ್ಯ ಈ ರೀತಿ ಒಳಗೆ ಬೆಳಿಲಿಕ್ಕೆ ಕಾರಣಪ್ಪ ಏನಂದ್ರ, ಅವರು ಪಿಜ್ಜಾ ಬರ್ಗರ್ ತಿಂದು ಬೆಳೆದವರಲ್ಲ, ಬಸಮ್ಮನ ಕೈಯಾರೆ ಖಡಕ್ ರೊಟ್ಟಿ ಚಟ್ನಿ ತಿಂದು ಬೆಳೆದವರು ಅವರು. ಆ ಕಾರಣಕ್ಕ ನಮ್ಮ ಆರ್ ಎಸ್ ಪಾಟೀಲ್ ಅವರು ಈ ರೀತಿ ಬೆಳೆದಿದ್ದಾರೆ. ನಮ್ಮ ಬಾಗಲಕೋಟೆಯ ಮಾಜಿ ಸಂಸದರು ಈ ರೀತಿ ಅವರು ಕೆಲಸ ಮಾಡಿದಾರಪ್ಪ ಅಂತ ಹೇಳಿ ಎಲ್ಲರ ಜನಮನದೊಳಗೆ ಉಳಿದಿದ್ದಾರೆ. ಇದೇ ರೀತಿ ನಮ್ಮ ಗೌಡರ ಮನೆತನಕ್ಕ ಮುಂದಿನ ದಿನಮಾನದೊಳಗ ಆ ಸೃಷ್ಟಿಕರ್ತನ ದಯೆ ಇರಲಿ, ತಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಮತ್ತಷ್ಟು ಕಾಲ ಅವರು ಸುಖಕರವಾಗಿ ಬಾಳಲಿ. ಆರ್ ಎಸ್ ಪಾಟೀಲ್ ಅವರ ಜೀವನ ಮುಂದಿನ ದಿನಮಾನದೊಳಗ ಆ ಸೃಷ್ಟಿಕರ್ತ ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಬಾಳುವಂತಾಗಲಿ, ಎಲ್ಲರೂ ಆರೋಗ್ಯದಿಂದ ಬಾಳುವಂತಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಬಸವಾದಿ ಶಿವಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಗಜೇಂದ್ರ ಮಹಾನಗರದಲ್ಲಿ ಆರ್ ಎಸ್ ಪಾಟೀಲ್ದವರ ಅಭಿಮಾನಿ ಬಳಗದ ವತಿಯಿಂದ ತೊಂಬತ್ತೇಳು ವರ್ಷದ ಹುಟ್ಟುಹಬ್ಬ ಸಮಾರಂಭದ ಇವತ್ತು ಈ ಕಾರ್ಯಕ್ರಮ ಆಗಮಿಸಿದ ನಮ್ಮವರೇ ಆದ ಅತ್ಯಂತ ಪ್ರೀತಿಯ ತೆಕ್ಕದವರೇ, ನಮ್ಮ ಈ ಭಾಗದ ಅತ್ಯಂತ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜನಪ್ರಿಯ ಶಾಸಕ ಜಿ ಎಸ್ ಪಾಟೀಲ್ದವರೇ, ಅಶೋಕ್ ಭಗವಾನ್ ಅವರೇ, ಸಿದ್ದಣ್ಣ ಬಂಡೆ ಅವರೇ, ಜಿ ಎಸ್ ಪಾಟೀಲ್ ಅವರೇ, ಸೋಮಕತ್ತಿ ಮಠ ಅವರೇ, I S Patil ಅವರೇ, ವೇದಿಕೆ ಮಹಾಜನ ಮಾತೆಯರೇ, ಇದು ಸಭೆ ಬಹಳ ಆಗಿದೆ ಈಗಾಗಲೇ. ಇದು ಬಹಳ ಸಂತೋಷ ಸಮಾರಂಭ. ಆರ್ ಎಸ್ ಪಾಟೀಲ್ ಹುಟ್ಟುಹಬ್ಬ ಸಮಾರಂಭದ ದೊಡ್ಡ ವ್ಯಕ್ತಿಗಳವರು, ಅನುಭವ ವ್ಯಕ್ತಿಗಳು, ಅನುಭವದ ಪುತ್ತಳೆಯವರು. ಅವರ ಸಮಾರಂಭ ಮಾಡ್ತಕ್ಕಂಥದ್ದು ಒಂದು ದೊಡ್ಡ ಹಬ್ಬ ಇವತ್ತು ಗಜಗಿರಿ ಮಹಾನಗರದಲ್ಲಿ ಬಹಳ ಪ್ರೀತಿ ವಿಶ್ವಾಸ ಮಾಡ್ತಕ್ಕಂಥ ಇದು ಕಾರ್ಯಕ್ರಮ. ಯಾಕಂದ್ರೆ ಇವರು ಪಕ್ಕ ರಾಜಕಾರಣಿ ಅಲ್ಲ, ಇವರು ಆರ್ ಎಸ್ ಪಾಟೀಲ್ರು ಧರ್ಮದರ್ಶಿಗಳು. ಯಾಕಂದ್ರೆ ಧರ್ಮರಾಜರು ಆಗಲೇ ಹೇಳಿದ್ರಲ್ಲ, ಪಂಚಪಾಂಡವರಲ್ಲಿ ಧರ್ಮರಾಜ ಇದ್ದಾಗ ಅವರು ನಮ್ಮ. ಯಾಕಂದ್ರೆ ಆರ್ ಎಸ್ ಪಾಟೀಲ್ ಅಂತಂದ್ರೆ, ಯಾಕಂದ್ರೆ ಇವತ್ತು ಇವತ್ತು ಜನ ದಿನಮಾನದೊಳಗ ಬಹಳ ಜನ ಅಂತಂದ್ರೆ ಎಷ್ಟು ಮಂದಿ ಕೂಡಿದ್ರಪ್ಪ ನೀವು, ಎಷ್ಟು ಮಂದಿ ಕೂಡಿದ್ರೆ ಇವ್ರು ಹಂಗ ಕೂಡಿದ್ದವ್ರು ಯಾರು ಜಗತ್ತು ಯಾರು ಯಾರು ಎಷ್ಟು ಚಂದ ಐತಿ ಇವ್ರ ಮಂತೆನ. ಅದಕ್ಕೆಲ್ಲ ಕಾರಣೀಭೂತ ನಮ್ಮ R S Patil, G S Patil. ಎಷ್ಟು ಚಂದ ಐತಿ ಹೊಂದಾಣಿಕೆ ಮನೆಯೊಳಗೆ. ಇವತ್ತಿನ ಕಾಲ ನಾಲ್ಕು ಮಂದಿ ಅಂತ ಬಂದ್ರೆ ನಾಲ್ಕು ಮಾತು ನಾಲ್ಕು ದಿಕ್ಕ ಇರ್ತಾರೆ ಅವರು. ಇವ್ರು ಹಂಗಲ್ಲ, ನಾಲ್ಕು ಐದು ಮಂದಿ ಕೂಡ ಒಂದೇ ದಿಕ್ಕು ಇವ್ರದ್ದು, ಒಂದೇ ದಿಕ್ಕು ಐದು ಮಂದಿದು. ಅದಕ್ಕಂತ ವಿಶೇಷವಾದಂಥ ವ್ಯಕ್ತಿಗಳ ಹುಟ್ಟುವ ಸಮಾರಂಭ ಮಾಡ್ತಕ್ಕಂಥದ್ದು ಬಹಳ ಸಂತೋಷ ಸಮಾರಂಭ. ಅದಕ್ಕೆ ಈ ಲೋಕದೊಳಗೆ ಹಂಗ ಹುಟ್ಟಿದ್ವಿ, ಹಾಗೆ ಬಂದ್ವಿ, ಹಂಗ ಸತ್ತು ಅನ್ಕಂತ ಏನಾದ್ರು ವೈಶಿಷ್ಟ್ಯತೆ ಇರಬೇಕು ನಮಗೆ. ಈಗಾಗಲೇ ಮುಖ್ಯಮಂತ್ರಿ ಕೂಡ ಸಂದೇಶ ಕಳಿಸಿದ್ರು, ಶುಭಾಶಯ ಅವರು ಕೂಡ ಕಳಿಸಿದ್ರು. ಆರ್ ಎಸ್ ಪಾಟೀಲ್ ವಿಶೇಷವಾದ ವ್ಯಕ್ತಿಗಳು, ಪುಣ್ಯಜೀವಿಗಳವರು. ಅದಕ್ಕೆ ಮರ್ತ ಲೋಕ ಎಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಅಂತ ಹುಟ್ಟಿದ ಮೇಲೆ ಕೊಟ್ಟೆ ನಾಣ್ಯ ಕೊಟ್ಟ ವ್ಯಕ್ತಿಗಳಾಗ್ಬಾರ್ದಲ್ಲ. ಆರ್ ಎಸ್ ಪಾಟೀಲ್ರು ಈ ಭಾಗದೊಳಗೆ ಬಹಳ ಹಿರಿಯ ಜೀವಿ, ಹಿರಿಯ ಅನುಭವಿ ಅಂತ ಹುಟ್ಟುಹಬ್ಬ ಮಾಡ್ತಕ್ಕಂಥದ್ದು. ಅವ್ರು ಕಾಣದ ಅವ್ರು ನೋಡಿದೊಂದು ಹಬ್ಬ ಇವತ್ತಿನ ದಿವಸ, ಬೇರೆ ಏನಲ್ಲ, ಅವ್ರು ನೋಡಿದ ಒಂದು ದೊಡ್ಡ ಹಬ್ಬ ಇವತ್ತಿನ ದಿವಸ. ಅದಕ್ಕಂಥದ್ದು ತುಂಬ ನೀವೆಲ್ಲ ಸೇರ್ಕೊಂಡು ಸಂತೋಷ ಮಾಡ್ತಿದ್ರಿ, ಬಹಳ ಸಂತೋಷ. ಇದೇ ಪ್ರಕಾರವಾಗಿ ನಮ್ಮ ಜಿ ಎಸ್ ಪಾಟೀಲ್ ಬಗ್ಗೆ ಎಲ್ಲ ವಿಶೇಷ ನೀವೆಲ್ಲ ಬಂದಿರಲ್ಲ, ಹಾಗೆ ಒಂದು ಹಾಕೊಂತ ಹೋಗ್ಬಾರ್ದು. ಈ ಮಂತ್ರನ ಬಗ್ಗೆ ವಿಶೇಷವಾದ ಆಸಕ್ತಿ ಇದ್ದ ನೀವೆಲ್ಲ ಬಂದಿರಿ, ಅವ್ರಿಗೆ ವಿಶೇಷವಾದ ಆಸಕ್ತಿ ಎಲ್ಲ ನಿಮ್ಮ ಆಸಕ್ತಿ ಕಡೆ ಕೇಂದ್ರ ಮುಂದೆ ಅಲ್ಲೇ ಆಗ್ಬೇಕು, ಜಿ ಎಸ್ ಪಾಟೀಲ್ ನೀವೆಲ್ಲ ಆಗ್ಬೇಕು.
ಯಾಕಂದ್ರೆ ಇನ್ನೊಂದು ಹೆಸರು ಅವ್ರಿಗೆ ಮಧ್ಯಮ ಪಾಂಡವ ಅಂತೇಳಿ ಜಿ ಎಸ್ ಪಾಟೀಲ್ಗೆ ಅರ್ಜುನ ಇದ್ದಂಗೆ ಅವರು. ಅರ್ಜುನ ಗುರುಜಿಗೆ ಒಂದು ಖುಷಿ ಆಗಲಿಲ್ಲ, ಅವ್ರು ಏನು ಮತ್ತೆ ಒಂದು ಖುಷಿ ಆಗುದಿಲ್ಲ. ಅಂಥ ವ್ಯಕ್ತಿಗಳು ನಮ್ಮ ಜಿ ಎಸ್ ಪಾಟೀಲ್ ಅಂದ್ರೆ ಏನ್ ಕೊಟ್ಟಾರೆ ಏನ್ ಹೇಳ್ತಾರೆ ಒಳ್ಳೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು, ಅಷ್ಟೇ ಬುದ್ಧಿವಂತರು. ಅದಕ್ಕೆ ಇವತ್ತೆಲ್ಲ ಬಾ ಮಾಡ್ತಕ್ಕಂಥ ಸಮಾರಂಭ ಸಂತೋಷ ಸಮಾರಂಭ. ಅದೇ ರೀತಿಯಾಗಿ ಇವತ್ತು ನಮ್ಮ ನಾಡಿನೊಳಗೆ ಶ್ರೇಷ್ಠವಾದ ಮನುಷ್ಯನ ಅಂತಂದ್ರೆ ಹ್ಯಾಂಗಿರ್ಬೇಕಂದ್ರೆ ಇವ್ರು ಹಂಗಿರ್ಬೇಕಂತ, ಇವ್ರು ಹಂಗಿರ್ಬೇಕು. ಅದು ಬೇರೆ ಆಗಿ ಇವತ್ತಿಗೂ ನಾವು ಇವತ್ತಿನ ದಿನ ತೀರ್ಮಾನದೊಳಗೆ ಮದುವೆ ಆದ ಒಂದು ವರ್ಷ ತುಂಬ ಅಂತ ಬೇರೆ ಆಗ್ತಾರೆ. ಈಗಾಗಲೇ ಅದು ಅಲ್ಲೊಂದು ಆ ಕಡೆ ಒಂದು ಈ ಕಡೆ ಎಲ್ಲೋ ಬಂದಿರ್ತಾವ ಮನೆ ಹೆಣ್ಮಕ್ಳು, ಆ ಒಂದು ಚೂಟು ಗಂಡಿನ ಚೂಟು ಅದೊಂದು ಚೂಟು ಇದೊಂದು ಚೂಟು ಏನೋ ಮಾಡಿ ಮನೆ ಒರೆಸಿಬಿಡ್ತಾರೆ ಅವರು, ಮನೆ ಒರೆಸೇ ಬಿಡ್ತಾರ. ಆದ್ರೆ ನಮಗೆ ಗೌರ್ಮೆಂಟ್ ಹೋಗಿ ಅಂಥವ್ರು ಯಾರು ಬಂದೇ ಇಲ್ಲ, ಯಾರು ಎಲ್ಲ ಒಳ್ಳೆಯವರು ಬಂದರು, ದೊಡ್ಡ ಮನುಷ್ಯರು ಬಂದರು ಎಲ್ಲರೂ, ಇವ್ರ ಮನೆಯವರಾಗಲಿ ಅವ್ರ ಮನೆಯವರಾಗಲಿ ಒಳ್ಳೆ ವ್ಯಕ್ತಿಗಳು ಮಹಾ ತಾಯಂದ್ರು ಬಂದಾರ. ಒಂದ ಗಂಟೆ ಇದು, ಒಂದ ಪೆಂಟ್ ಅದು, ಇಲ್ಲೇ ವ್ಯತ್ಯಾಸ ಇಲ್ಲೇ ಇಲ್ಲ. ಅದಕ್ಕೆ ಬಹುಕಾಲ ಬಾಯಿ ಬೆಳಗಲಿ. ಹಿಂದೆ ಸಂಗನಗೌಡರು ರೋಣಿ ಹೋಗಿ ಪ್ರಸಿದ್ಧ ದೊಡ್ಡ ರೈತರವರು. ಅವ್ರು ಹೋದ ಕೂಡಲೇ ದೊಡ್ಡ ರೈತರು ಯಾರಿದ್ರಂದ್ರೆ ನಮ್ಮ ಆರ್ ಎಸ್ ಪಾಟೀಲ್ ದೊಡ್ಡ ರೈತರು, ಇವರೇ ದೊಡ್ಡ ರೈತರು. ಸ್ವಾತಂತ್ರ್ಯ ಮಾಡಿದರು, ಬಿಜೆಪಿ ಆಟ ಮಾಡಿದ್ರು, ಅಯ್ಯೋ ಎಲ್ಲವೂ ಮಾಡಿದ್ರು ಸಂಸದವರು. ಅಲ್ಲಿ ಇವ್ರ ಬಗ್ಗೆ ನಾನು ಯಾಕೆ ಖಾಲಿಗಳು ಮಾತಾಡೋದಿಲ್ಲ ಇವರು, ಇವ್ರ ಸ್ವಭಾವನ ಹಂಗ. ಇದು ಹಿರಿಯ ಐತಲ್ಲ, ಹಿರಿದಾದ ವಿಚಾರ ಐತಿ ಹೊರತು ಕಿರಿದಾದ ವಿಚಾರ ಅಂತ ಇಲ್ಲ ಇಲ್ಲ ಅಂತ ಹಿರಿದಾದ ವಿಚಾರ ಅಂತ ಇಲ್ಲ. ಅದಕ್ಕೆ ನಾನು ಖಾಲಿ ಒಂದು ಗೋಲ್ ಮಾತಾಡೋದಿಲ್ಲ ಅವರು. ಮಾತಾಡಿದ್ರೆ ವಿಶೇಷ ಮಾತಾಡ್ತಾರೆ, ಒಂದು ಅರ್ಥವಾಗಿ ಮಾತಾಡ್ತಾರೆ. ಅಂಥ ವ್ಯಕ್ತಿಗಳು ನಮ್ಮ ಆರ್ ಎಸ್ ಪಾಟೀಲ್ರು. ಇವತ್ತು ಅವ್ರು ಹುಟ್ಟುಹಬ್ಬ ಮಾಡ್ತಕ್ಕಂಥದ್ದು ಬಹಳ ಸಂತೋಷ ಸಮಾರಂಭ, ಅತಿ ಸಂತೋಷ ಸಮಾರಂಭ. ಎಂಥವ್ರು ಎಂಥವ್ರು ಮಾಡಿದ್ರೆ ಹ್ಯಾಂಗೆ ಮಾಡ್ತೀನಿ ಅಲ್ಲ, ಎಂಥವ್ರು ಮಾಡಿದ್ರೆ ಜನ್ಮ ಮುಟ್ಟೋದು ಹ್ಯಾಂಗಿದ್ರಪ್ಪ, ಹ್ಯಾಂಗಿದ್ರು ಹ್ಯಾಂಗೆ ಹೋದ್ರು ಅಂತ. ಅದಕ್ಕೆ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲದ. ಕೆಲವರು ಹುಟ್ಟಿರ್ತಾರೆ ಹಂಗ ಹಂಗೆ ಇರ್ತಾರೆ, ಸಮಾಜ ಗದ್ದಲ ಮಾಡ್ಕೊಂಡು ಅದು ಮಾಡ್ಕೊಂಡು ಮಾಡ್ಕೊಂಡು ಇರ್ತಾರೆ. ಅವ್ರು ಬಹುಕಾಲ ಬಾಯಿ ಬರೋದಿಲ್ಲ. ಅದಕ್ಕೆ ಒಬ್ಬ ಪಂಡಿತಿದ್ದ, ಎಲ್ಲ ಶಾಸ್ತ್ರ ಓದಿದವ, ಅವ್ರು ಸುಮಾರು ಚಾ ಇತ್ತು, ವೇಷನ್ ಹೋಗಿದ್ದ ಹೋಗಿದ್ದ ಒಬ್ಬ ಸತ್ತಿದ್ರು, ಹೊತ್ಕೊಂಡು ಹೊರಟಿದ್ರು, ವೇಷಿ ತನ್ನ ದಾಸಿ ಕಳಿಸಿದ್ರು. ಇವತ್ತು ಸತ್ತವರು ಸ್ವರ್ಗಕ್ಕೆ ಹೋದ ನರಕಕ್ಕೆ ನೋಡ್ಕೊ ಅಂತ ಕಳಿಸಿದ್ರು ವೇಷಿ. ಈ ಒಂದು ಪಂಡಿತ ಎಲ್ಲ ಶಾಸ್ತ್ರ ಓದಿ ನಾನು ಇದು ಎಲ್ಲಿ ಬಂದೇ ಇಲ್ಲ ಬಾಯಲ್ಲಿ ಅಂತ, ಎಲ್ಲ ಶಾಸ್ತ್ರ ಓದಿ ನಮ್ಗೆ ಎಲ್ಲಿ ಬಂದೇ ಇಲ್ಲ, ಇದು ಸುಮಾರು ಕೆಲಸ ಮಾಡಿ ನಿನ್ಗೆ ಹ್ಯಾಂಗಿರ್ತಿತ್ತು, ಇನ್ನು ಬಾಯ ಮಣ್ಣು ಹಾಕಲ್ಲ ವೇಷಿ. ನೀ ಬರೇ ಓದ್ಬಟ್ಟ ಕೂಚಬಟ್ಟ ಪುಸ್ತಕ ಅಕ್ಷರ ಓದಿದ್ದೆ ಹೊರತು ಜ್ಞಾನ ಆಗಿಲ್ಲ ನಿನಗೆ, ಜ್ಞಾನ ಆಗಿಲ್ಲ. ಅಪ್ಪ ಬಸವಣ್ಣ ಹೇಳಿಲ್ಲ ಏನು, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಹೊತ್ಕೊಂಡು ಹೋಗಿ ಎಂಥ ವ್ಯಕ್ತಿಯಪ್ಪ. ನಾವು ದೀಪ ತೆಗೆದಾತು, ನಾವು ಕ ಅಥವಾ ಕೊಂಡಾಡಿ ಹೋಗಿದ್ದ ಅವನ ಕೈಲಾಸಕ್ಕೆ ಹೋದಂತ. ಇನ್ನು ಕೆಲವು ಇರ್ತಾರೆ ಬಾಯ ಮಣ್ಣು ಹಾಕ ಚೋಟಿಗೆ ಸತ್ತು ತಣ್ಣಗಾತಪ್ಪ ಅಂಥವ್ರು ಕೆಲವು ಅಂಥವ್ರು. ಅದಕ್ಕೆ ಹೇಗೆ ವೇಷಕ್ಕೆ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ. ಇಲ್ಲಿ ಬೇಕಾದ ವ್ಯಕ್ತಿ ಇದ್ರೆ ದೇವ್ರು ಬೇಕಾದ ವ್ಯಕ್ತಿಗಳು. ಈಗ ಆರ್ ಎಸ್ ಪಾಟೀಲ್ರು ಈ ಎಲ್ಲ ಜನ ಬೇಕಾದ ಇಷ್ಟು ಮಂದಿ ಕೂಡ್ಯಾರ ನೀವೆಲ್ಲ, ಇವ್ರು ಬೇರೆ ವ್ಯಕ್ತಿ ಕೂಡ್ತೀರಿ ನೀವು. ಜಿ ಎಸ್ ಪಾಟೀಲ್ರು ಇಷ್ಟು ಕೆಲಸ ಮಾಡ್ಯಾರ ಅವರು, ಈ ನಾಡು ಕೆರಡೆ ರಾಜರು ಎಲ್ಲ ಕೆರಡೆ ಇನ್ನೂ ಅದು ಅದ್ಭುತ ಕೆಲಸ ಮಾಡಿದರು, ಇನ್ನೂ ಮಾಡ್ತಾರೆ. ಅದಕ್ಕೆ ವ್ಯಕ್ತಿ ನೀವೆಲ್ಲ ಅಭಿಮಾನ ಇರಬೇಕು. ನಮ್ಮ ಸೋಮಗುತ್ತಿ ಮತ್ತು ಊರ ಏನು ಯಾರು ಏನು ಬದಲಾದರು, ನಾವು ಈ ಸೆಕ್ಟರ್ ಬಂದು ಊರೇನಂದ್ರೆ ಇನ್ನು ಕೆಲವು ಮಂದಿ ಅದಾರೆ ಎಂದು ಬದಲಾದ ಕೆಲವು ನೀವೆಲ್ಲ ಬಂದಿರಿ, ಎಂದು ಬದಲಾವಲ್ಲ ನೀವು. ಈಗೇನು ವಿಶ್ವಾಸ ಪ್ರೀತಿ ಇರ್ತದೆ, ಈ ಶಾಶ್ವತ ಉಳಿಬೇಕು, ಶಾಶ್ವತ ಉಳಿಬೇಕು. ನಮ್ಮ ಸೋಮಗುತ್ತಿ ಎಷ್ಟು ವರ್ಷ ಸೋಮಗುತ್ತಿ ವೀರಯ್ಯ ಪ್ರತಿ ಗುರುವಾರಕ್ಕೊಂದು ಫೋನ್ ಮಾಡ್ತಾನೆ. ಗುರುವಾರಕ್ಕೊಂದು ಫೋನ್ ಮಾಡಿ ಅವ ಶಾಸಕರಿಗೆ ಹೋಗಿರ್ತಾನೆ, ಬೆಂಗಳೂರು ಹೋಗ್ತಾನೆ, ಮತ್ತೆ ಎಲ್ಲಿ ಹೋಗಿರ್ತಾನೆ, ಎಲ್ಲಿ ಹೋದ್ರು ಕೂಡ ಫೋನ್ ಮಾಡಿ ಆಶೀರ್ವಾದ ತಗೊಳ್ತಾನೆ. ಹಿಂದೆ ಪ್ರೀತಿ ವಿಶ್ವಾಸ ವೃತ್ತಿ ಬಹಳ ಮುಖ್ಯ. ಅದಕ್ಕೆ ನೀವೇನು ಬಂದಿರಲ್ಲ, ಬರೀ ಆರ್ ಎಸ್ ಪಾಟೀಲ್ ಹುಟ್ಟುಹಬ್ಬ ಕಷ್ಟ ಬರಬಾರ್ದು. ಜಿ ಎಸ್ ಪಾಟೀಲ್ ಬಗ್ಗೆ ವಿಶೇಷ ಆಸಕ್ತಿ ಇರಬೇಕು, ಗಟ್ಟಿಮುಟ್ಟಾಗಿ ಫೇಲ್ ಇರಬಾರ್ದು. ಅಂತ ಕೆಲಸ ಮಾಡ್ತೀರಿ, ಒಳ್ಳೇದು ಮಾಡ್ತೀರಿ. ಭಾಳ ಮಂದಿ ಬಂದಿರಿ, ಭಾಳ ಮಾತಾಡಿಲ್ಲ.
ಇನ್ನು ಇದೇ ಸಂದರ್ಭದಲ್ಲಿ ಲಿಂಗಾಯತ ಪಂಚಮಶಾಲಿ ಸಮಾಜದ ಅಧ್ಯಕ್ಷ ಸಿದ್ದಣ್ಣ ಬಂಡಿ, ಮಿಥುನ್ಜಿ ಪಾಟೀಲ್, ಚಂಬಣ್ಣ ಚೌಡಿ, ಅಶೋಕ್ ಕುಮಾರ್ ಭಾಗ್ಮಾರ್, ಶಿವರಾಜ್ ಘೋರ್ಪಡೆ, ಆರ್ ಎಂ ರಾಯ್ಬಾಗಿ, ಸುರೇಂದ್ರ ಸಾ ರಾಯ್ಬಾಗಿ, ಶಶಿಧರ್ ಹೂಗಾರ್, ವೀರಣ್ಣ ಶೆಟ್ಟರ್, ಮುರ್ತಜಾ ಡಾಲಾಯತ್, ರಾಜು ಸಾಗ್ಲಿಕರ್, ಶಶಿಧರ್ ವಕ್ಲರ್, ಶ್ರೀಧರ್ ಬಿದರಳ್ಳಿ, ಮಂಜುಳಾ ರೇವಡಿ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.
ನನ್ನ ಅಭಿಮಾನಿ ಬಳಗ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ನಡೆಸಿಕೊಂಡು ಇವತ್ತು ಈ ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸಿ ಮಾತನಾಡಲು ಎರಡು ಮಾತುಗಳನ್ನು ಹೇಳಬೇಕು ಅಂತ ಕೇಳಿಕೊಂಡಾಗ, ಇಲ್ಲಿ ಬಂದಾಗ ನಾನು ಏನು ಅವರಿಗೆ ಉತ್ತರ ಹೇಳಬೇಕು, ಯಾವ ರೀತಿ ಅವರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಬೇಕು ಅನ್ನುವಂಥ ವಿಚಾರವಾಗಿ ನನಗೆ ಬಹಳ ಸಂತಸವಾಗಿದೆ. ಇಂದಿನ ಈ ಸಮಾರಂಭದ ಪೂಜ್ಯ ಸಾನ್ನಿಧ್ಯವನ್ನು ವಹಿಸಿದ ಕುದುರೆಮೂರ್ತಿಯ ವಿಜಯ ಮಹಂತ ಮಹಾಸ್ವಾಮಿಗಳವರ ಪಾದದಲ್ಲಿ ಪಡಮಟ್ಟು, ಗಜೇಂದ್ರ ನಗರದ ಖಾಜಿ ಸಾಹೇಬರ ಪಾದದಲ್ಲಿ ಪಡಮಟ್ಟು, ಇಂದು ಈ ವೇದಿಕೆ ಮೇಲೆ ಉಪಸ್ಥಿತರಿದ್ದ.